Hi, hello, welcome to the session. 8ನೇ ತರಗತಿ 4ನೇ ಅಧ್ಯಾಯ ದಹನ ಮತ್ತು ಜ್ವಾಲೆ ಈ ಪಾಠವನ್ನ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಇವತ್ತಿನ ಈ ಒಂದು ಸೆಷನ್ ಅಲ್ಲಿ ಮುಂದುವರಿದ ಭಾಗವನ್ನ ನೋಡೋಣ. ಲಾಸ್ಟ್ ಸೆಷನ್ ಅಲ್ಲಿ ಈ ಪಾಠದ ಮೇಲೆ ಏನೇನೆಲ್ಲ ಕಲ್ತಿದ್ವಿ ಅಂದ್ರೆ ದಹನ ಎಂದರೇನು, ದಹನಕ್ಕೆ ಒಳಪಡುವಂತಹ ವಸ್ತುಗಳನ್ನ ಕಲ್ತಿದ್ವಿ. ಹಾಗಾದ್ರೆ ದಹನ ಎಂದರೇನು? ಒಂದು ವಸ್ತು ಆಕ್ಸಿಜನ್ ಜೊತೆ ವರ್ತಿಸಿ ಉಷ್ಣ ಬಿಡುಗಡೆ ಮಾಡೋದನ್ನ ದಹನ ಅಂತ ಕರಿತೀವಿ. ಈ ದಹನಕ್ಕೆ ಒಳಪಡುವಂತಹ ವಸ್ತುಗಳನ್ನ ದಹ್ಯ ವಸ್ತುಗಳು, ಕಂಬಸ್ಟಿಬಲ್ ಸಬ್ಸ್ಟೆನ್ಸಸ್ ಅಂತ ಕರಿತೀವಿ. ಈ ದಹ್ಯ ವಸ್ತುಗಳೇ ಇಂಧನಗಳಾಗಿರ್ತವೆ, ಫ್ಯೂಯಲ್ಸ್ಗಳಾಗಿರ್ತವೆ. ಉರಿಯುವಿಕೆಗೆ ಗಾಳಿ ಅವಶ್ಯಕ ಅನ್ನೋದನ್ನ ಮೇಣದ ಬತ್ತಿ ಪ್ರಯೋಗದ ಮೂಲಕ ತಿಳ್ಕೊಂಡಿದ್ವಿ. ಉರಿಯುವಿಕೆಗೆ ಗಾಳಿ ಅವಶ್ಯಕ, ಆಮ್ಲಜನಕ ಅವಶ್ಯಕ ಅಂತ. ಹಾಗೆ ಒಬ್ಬ ವ್ಯಕ್ತಿಗೆ ಬೆಂಕಿ ತಗುಲಿದಾಗ ಆತನ ಮೈ ಮೇಲೆ ಕಂಬಳಿಯನ್ನ ಹಾಕ್ತಾರೆ. ಯಾಕೆ ಕಂಬಳಿಯನ್ನ ಹಾಕ್ತಾರೆ ಅಂದ್ರೆ ಆಮ್ಲಜನಕದ ಸಂಪರ್ಕ ಕಡಿಮೆ ಮಾಡಿ ಬೆಂಕಿಯನ್ನ ನಂದಿಸಲು. ಕೆಲವೊಂದು ವಸ್ತುಗಳ ಮುಂದೆ ಬೆಂಕಿಯನ್ನ ತಂದಾಗ ಆ ವಸ್ತು ಬೆಂಕಿಯಿಂದ ಬೇಗ ಹೊತ್ತಿ ಉರಿಯೋದಿಲ್ಲ. ಅದೇ ಕೆಲವೊಂದು ವಸ್ತುಗಳ ಮುಂದೆ ಬೆಂಕಿಯನ್ನ ತಂದಾಗ ಆ ವಸ್ತು ಬೆಂಕಿಯಿಂದ ಬೇಗ ಹೊತ್ತಿ ಉರಿಯುತ್ತೆ, ಅಂದ್ರೆ ದಹನಕ್ಕೆ ಒಳಪಡುತ್ತೆ ಅಂತ. ಯಾಕೆ ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಜ್ವಲನ ತಾಪ. ಹಾಗಾದ್ರೆ ಜ್ವಲನ ತಾಪ ಅಂದ್ರೆ ಏನು? ಜ್ವಲನ ತಾಪ ಅಂದ್ರೆ ಒಂದು ವಸ್ತು ಬೆಂಕಿಯಿಂದ ಹೊತ್ತಿಕೊಳ್ಳುವಂತ ಕನಿಷ್ಠ ತಾಪ. ಒಂದು ವಸ್ತು ಬೆಂಕಿಯಿಂದ ಹೊತ್ತಿಕೊಳ್ಬೇಕಂದ್ರೆ ಆ ವಸ್ತುವಿಗೆ ಕನಿಷ್ಠ ತಾಪ ಇರಬೇಕು. ಸೊ ಈಗ ಕೆಲವೊಂದು ವಸ್ತುಗಳ ಜ್ವಲನ ತಾಪ ಜಾಸ್ತಿ ಇರುತ್ತೆ. ಅಂದ್ರೆ ಉದಾಹರಣೆಗೆ ಕಟ್ಟಿಗೆ, ಕಲ್ಲಿದ್ದಲು ಇವುಗಳ ಜ್ವಲನ ತಾಪ ಜಾಸ್ತಿ. ಸೊ ಇವುಗಳ ಜ್ವಲನ ತಾಪ ಜಾಸ್ತಿ ಇದ್ದಾಗ ಅವುಗಳ ಉಷ್ಣತೆಯನ್ನ ಹೆಚ್ಚಿಗೆ ಮಾಡಿ ಜ್ವಲನ ತಾಪ ತಲುಪುವಂತೆ ಮಾಡ್ಬೇಕು. ಯಾವಾಗ ಈ ವಸ್ತುಗಳು ಜ್ವಲನ ತಾಪವನ್ನ ತಲುಪುತ್ತವೋ ಆವಾಗ ಬೆಂಕಿಯಿಂದ ಹೊತ್ತಿ ಉರಿತಾವೆ. ಅದೇ ಕೆಲವೊಂದು ವಸ್ತುಗಳ ಜ್ವಲನ ತಾಪ ಕಡಿಮೆ. ಈಗ ಸೀಮೆ ಎಣ್ಣೆ ಆಗ್ಲಿ, ಪೆಟ್ರೋಲ್ ಆಗ್ಲಿ, ಕಾಗದ ಆಗ್ಲಿ, ಇವುಗಳ ಒಂದು ಜ್ವಲನ ತಾಪ ಈ ಕಟ್ಟಿಗೆ ಅಥವಾ ಇಂಧನ, ಕಟ್ಟಿಗೆ ಅಥವಾ ಕಲ್ಲಿದ್ದಲಿನ ವಸ್ತುಗಳಿಗಿಂತ ಕಡಿಮೆ. ಸೊ ಇವುಗಳು ಬೇಗ ಬೆಂಕಿಯಿಂದ ಹೊತ್ತಿ ಉರಿತಾವೆ. ಈ ಕಟ್ಟಿಗೆ ಆಗ್ಲಿ ಕಲ್ಲಿದ್ದಲಾಗ್ಲಿ ಇವುಗಳನ್ನ ಹೊತ್ತಿ ಉರಿಸ್ಬೇಕಂದ್ರೆ ಈ ಸೀಮೆ ಎಣ್ಣೆ, ಕಾಗದಗಳನ್ನ ಬಳಸ್ತಾರೆ. ಈ ಸೀಮೆ ಎಣ್ಣೆ ಮತ್ತು ಕಾಗದಗಳನ್ನ ಬಳಸಿ ಉಷ್ಣತೆಯನ್ನ ಕೊಟ್ಟು, ಹೆಚ್ಚಿಗೆ ಮಾಡಿ ಉಷ್ಣತೆಯನ್ನ ಕೊಟ್ಟು ಜ್ವಲನ ತಾಪ ತಲುಪುವಂತೆ ಮಾಡ್ತಾರೆ. ಯಾವಾಗ ಈ ವಸ್ತುಗಳು ಜ್ವಲನ ತಾಪವನ್ನ ತಲುಪ್ತಾವೋ ಬೆಂಕಿಯಿಂದ ಹೊತ್ತಿ ಉರಿತಾವೆ. ಸೊ ಇದಿಷ್ಟು ಜ್ವಲನ ತಾಪದ ಬಗ್ಗೆ. ಜ್ವಲನ ತಾಪವನ್ನ ಯಾವ ವಸ್ತುಗಳು ಜ್ವಲನ ತಾಪವನ್ನ ಕಡಿಮೆ ಹೊಂದಿರ್ತಾವೋ ಅಂತಹ ವಸ್ತುಗಳು ಬೇಗ ಬೆಂಕಿಯಿಂದ ಹೊತ್ತಿ ಉರಿತಾವೆ. ಸೊ ಅಂತಹ ವಸ್ತುಗಳನ್ನ ಇನ್ಫ್ಲೇಮೇಬಲ್ ಸಬ್ಸ್ಟಾನ್ಸಸ್, ದಹ್ಯ ವಸ್ತುಗಳಂತ ಕರಿತೀವಿ. ಈಗ ಮನೆಗಳಲ್ಲಿ, ಕಾರ್ಖಾನೆಗಳಲ್ಲಿ, ಅಂಗಡಿಗಳಲ್ಲಿ ಬೆಂಕಿ ತಗುಲಿದಾಗ ಅವುಗಳನ್ನ ಯಾವ ರೀತಿಯಾಗಿ ಬೆಂಕಿಯನ್ನ ನಿಯಂತ್ರಿಸಬಹುದು ಅಂದ್ರೆ ಅಗ್ನಿಶಾಮಕ, ಈಗ ಅಪಾರ ಪ್ರಮಾಣದಲ್ಲಿ ಬೆಂಕಿ ತಗುಲಿತಂದ್ರೆ ಆವಾಗ ಅಗ್ನಿಶಾಮಕ ದಳದವರನ್ನ ಕರೆಸಿ ಬೆಂಕಿ ನಿಯಂತ್ರಿಸಬಹುದು. ಈಗ ಕಟ್ಟಿಗೆ ಆಗ್ಲಿ, ಕಾಗದದಿಂದ ಆಗ್ಲಿ, ಈ ತರದ ವಸ್ತುಗಳಿಂದ ಬೆಂಕಿ ಹತ್ತಿದ್ರೆ ಅವುಗಳನ್ನ ನೀರನ್ನ ಬಳಸಿ ಬೆಂಕಿಯನ್ನ ನಿಯಂತ್ರಿಸಬಹುದು. ಅದೇ ವಿದ್ಯುತ್ ಉಪಕರಣ, ಪೆಟ್ರೋಲ್ ಅಂತ ಡೀಸೆಲ್ ಈ ತರದ ದಹ್ಯ ವಸ್ತುಗಳಿಂದ ಬೆಂಕಿ ತಗುಲಿದ್ರೆ, ಅಪಾರ ಪ್ರಮಾಣದಲ್ಲಿ ಬೆಂಕಿ ತಗುಲಿದ್ರೆ ಅವಾಗ ಏನ್ ಮಾಡ್ಬೇಕು? ಕಾರ್ಬನ್ ಡೈಆಕ್ಸೈಡ್ ಅತ್ಯುತ್ತಮ ಶಾಮಕವನ್ನ ಬಳಸಬೇಕು. ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಳಸಿ ಬೆಂಕಿಯನ್ನ ನಿಯಂತ್ರಿಸಬೇಕು. ಈ ತರದ ಉಪಕರಣಗಳಿಂದ ಬೆಂಕಿ ತಗುಲಿತಂದ್ರೆ ಆವಾಗ ನೀರನ್ನ ಬಳಸಬಾರದು. ಯಾಕಂದ್ರೆ ನೀರು ಇನ್ನಷ್ಟು ಅಪಾಯಕಾರಿಯನ್ನೇ ಮಾಡುತ್ತೆ ಹೊರತು ಕಡಿಮೆ ಅಂತೂ ಮಾಡೋಲ್ಲ. ಸೊ ಕಾರ್ಬನ್ ಡೈಆಕ್ಸೈಡ್ ಶಾಮಕವನ್ನ ಬಳಸಿ ಬೆಂಕಿಯನ್ನ ನಿಯಂತ್ರಿಸಬೇಕು. ಇವೆಲ್ಲ ಕಾನ್ಸೆಪ್ಟ್ಗಳನ್ನ ನಾವು ಲಾಸ್ಟ್ ಸೆಷನ್ ನಲ್ಲಿ ತಿಳ್ಕೊಂಡಿದ್ವಿ. ಇವತ್ತು ದಹನದ ವಿಧಗಳ ಬಗ್ಗೆ ತಿಳ್ಕೊಳ್ಳೋಣ. ದಹನದ ವಿಧಗಳಲ್ಲಿ ಮೂರು ವಿಧದ ವಿಧಗಳಿವೆ. ಒಂದು ಕ್ಷಿಪ್ರ ದಹನ, ಸ್ವಯಂ ಪ್ರೇರಿತ ದಹನ, ಹಾಗೆ ಸ್ಫೋಟ ಕೂಡ ಒಂದು ದಹನದ ವಿಧಾನ ಅಂತ ಹೇಳ್ಬೋದು. ಇಲ್ಲಿ ಏನಂತ ಕೊಟ್ಟಿದ್ದಾರೆ, ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟೋವ್ನ ಬಳಿ ಉರಿಯುತ್ತಿರುವ ಬೆಂಕಿ ಕಡ್ಡಿ ಅಥವಾ ಗ್ಯಾಸ್ ಲೈಟರ್ ಅನ್ನ ತನ್ನಿ, ಗ್ಯಾಸ್ ಸ್ಟೋವ್ನ ಗುಂಡಿಯನ್ನ ತಿರುಗಿಸಿ ನೀವು ಏನನ್ನ ಗಮನಿಸುವಿರಿ ಅಂತ ಹೇಳಿದ್ದಾರೆ. ಈಗ ಗ್ಯಾಸ್ ಸ್ಟೋವ್ನ ಬಳಿ ನಾವು ಬೆಂಕಿ ಕಡ್ಡಿಯನ್ನ ತಂದಾಗ, ಬೆಂಕಿ ಕಡ್ಡಿಯನ್ನ ತಂದು ಗ್ಯಾಸ್ ಸ್ಟೋವ್ನ ಆನ್ ಮಾಡಿದಾಗ ಆ ಅಡುಗೆ ಅನಿಲ ಹೊರಬಂದು ಶೀಘ್ರವಾಗಿ ಉರಿದು ಆಕ್ಸಿಜನ್ ಜೊತೆ ವರ್ತಿಸಿ ಉಷ್ಣ ಮತ್ತು ಬೆಳಕನ್ನ ಉತ್ಪತ್ತಿ ಮಾಡುತ್ತೆ. ಇಂತಹ ದಹನವನ್ನ ಕ್ಷಿಪ್ರ ದಹನ ಅಂತ ಕರಿತೀವಿ. ಹಾಗೆ ಫಾಸ್ಫರಸ್ನಂತಹ ವಸ್ತುಗಳು ಕೊಠಡಿ ಉಷ್ಣತೆಯಲ್ಲಿ ಹೊತ್ತಿ ಉರಿತಾವೆ. ಯಾಕಂದ್ರೆ ಇವುಗಳ ಜ್ವಲನ ತಾಪ ಏನಿರುತ್ತೆ, ಕಡಿಮೆ ಇರುತ್ತೆ. ಈಗ ಕೆಲವೊಂದು ವಸ್ತುಗಳು ಯಾವುದೇ ಕಾರಣ ಇರೋದಿಲ್ಲ, ಅವುಗಳು ತಕ್ಷಣ ಸ್ಫೋಟಿಸಿ ಜ್ವಾಲೆಯನ್ನ ಉಂಟು ಮಾಡುತ್ತವೆ. ಸೊ ಇಂತಹ ವಸ್ತುಗಳ ದಹನ ಸ್ವಯಂ ಪ್ರೇರಿತ ದಹನ ಆಗಿರುತ್ತೆ. ಅಲ್ಲಿ ಯಾವುದೇ ರೀತಿಯ ಕಾರಣ ಇರೋದಿಲ್ಲ, ತಕ್ಷಣ ಸ್ಫೋಟಿಸಿ ಜ್ವಾಲೆಯನ್ನ ಉಂಟು ಮಾಡ್ತವೆ. ಅಂತಹ ದಹನ ಸ್ವಯಂ ಪ್ರೇರಿತ ದಹನ ಆಗಿರುತ್ತೆ. ಇನ್ನು ಕೆಲವೊಂದಷ್ಟು ವಸ್ತುಗಳು ಕೆಮಿಕಲ್ಸ್ ದಿಂದ ಆಗಿರ್ತವೆ. ಅಂತಹ ವಸ್ತುಗಳಿಗೆ ಬೆಂಕಿಯನ್ನ ಕೊಟ್ಟಾಗ, ಅಂದ್ರೆ ಈಗ ಪಟಾಕಿ ಅಂತಹ ವಸ್ತುಗಳಿಗೆ ಬೆಂಕಿಯನ್ನು ಕೊಟ್ಟಾಗ, ಹೊತ್ತಿಸಿದಾಗ ಕ್ಷಿಪ್ರ ಕ್ರಿಯೆ ನಡೆದು ಉಷ್ಣ, ಬೆಳಕು ಮತ್ತು ಶಬ್ದ ಉಂಟಾಗುತ್ತೆ. ಈ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಪ್ರಮಾಣದ ಅನಿಲವು ಉತ್ಪತ್ತಿಯಾಗಿ ಬಿಡುಗಡೆಯಾಗುತ್ತೆ. ಇಂತಹ ಪ್ರಕ್ರಿಯೆಯನ್ನ ಸ್ಫೋಟ ಅಂತ ಕರಿತೀವಿ. ಪಟಾಕಿಯ ಮೇಲೆ ಒತ್ತಡ ಹಾಕಿದಾಗಲೂ ಕೂಡ ಸ್ಫೋಟ ಉಂಟಾಗುತ್ತೆ. ಇನ್ನು ಜ್ವಾಲೆ, ಫ್ಲೇಮ್ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಈ ಚಿತ್ರಗಳನ್ನ ಗಮನಿಸಿ. ಇಲ್ಲಿ LPGಯ ಚಿತ್ರ ಇದೆ, ಇಲ್ಲಿ ಮೇಣದ ಬತ್ತಿಯ ಚಿತ್ರ ಇದೆ. ಇದು ಮೇಣದ ಬತ್ತಿಯ ಜ್ವಾಲೆ, ಇದು LPGಯ ಜ್ವಾಲೆ. ಈಗ ಎರಡೂ ಜ್ವಾಲೆಯ ಬಣ್ಣ ಒಂದೇ ಇದೆಯಾ ಅಂತ ನೋಡಿದ್ರೆ ಇಲ್ಲ, ಎರಡೂ ಎರಡೂ ದಹ್ಯ ವಸ್ತುಗಳ ಒಂದು ಜ್ವಾಲೆಯ ಬಣ್ಣ ಒಂದೇ ರೀತಿಯಾಗಿಲ್ಲ. ಸೊ ಹಾಗಾದ್ರೆ ಬೇರೆ ಬೇರೆ ರೀತಿಯ ಜ್ವಾಲೆಯ ಬಣ್ಣಗಳನ್ನ ನಾವು ಕಾಣಬಹುದು. ಈ ಒಂದು ಕೋಷ್ಟಕವನ್ನ ನೋಡಿ, ಉರಿದಾಗ ಜ್ವಾಲೆಯನ್ನ ಉಂಟು ಮಾಡುವಂತಹ ವಸ್ತುಗಳು. ಇಲ್ಲಿ ಕೆಲವೊಂದು ವಸ್ತುಗಳನ್ನ ಕೊಟ್ಟಿದ್ದಾರೆ. ಯಾವ ವಸ್ತುಗಳು ಜ್ವಾಲೆಯನ್ನ ಉಂಟು ಮಾಡುತ್ತವೆ, ಯಾವ ವಸ್ತುಗಳು ಜ್ವಾಲೆಯನ್ನ ಉಂಟು ಮಾಡೋದಿಲ್ಲ ಅಂತ ನಾವು ಗುರುತಿಸಿ ಮಾರ್ಕ್ ಮಾಡಬೇಕು. ಇಲ್ಲಿ ಮೇಣದ ಬತ್ತಿ ಜ್ವಾಲೆಯನ್ನ ಉಂಟು ಮಾಡುತ್ತದೆ ಅಂತ ಕೇಳಿದ್ರೆ ಎಸ್, ಜ್ವಾಲೆಯನ್ನ ಉಂಟು ಮಾಡುತ್ತೆ. ಮ್ಯಾಗ್ನೀಷಿಯಂ ಎಸ್, ಕರ್ಪೂರ ಎಸ್, ಸೀಮೆಎಣ್ಣೆ ಒಲೆ ಎಸ್. ಆದ್ರೆ ಇದ್ದಿಲು ಜ್ವಾಲೆಯನ್ನ ಉಂಟು ಮಾಡೋದಿಲ್ಲ. ಇಲ್ಲಿ ಕೇವಲ ಇದ್ದಿಲು ಬೆಳಕು ಮತ್ತು ಉಷ್ಣವನ್ನ ಉತ್ಪತ್ತಿ ಮಾಡುತ್ತೆ. ಈ ಒಂದು ಚಟುವಟಿಕೆ 4.5 ನೋಡಿ. ಒಂದು ಮೇಣದ ಬತ್ತಿಯನ್ನ ಹಚ್ಚಿರಿ. 4.5 ಸೆಂಟಿಮೀಟರ್ ಉದ್ದವಿರುವ ತೆಳುವಾದ ಗಾಜಿನ ನಳಿಕೆಯನ್ನ ಇಕ್ಕಳದ ಸಹಾಯದಿಂದ ಹಿಡಿಸಿಕೊಳ್ಳಿ. ಇದರ ಒಂದು ತುದಿಯನ್ನ ಮೇಣದ ಬತ್ತಿಯ ಜ್ವಾಲೆಯ ಗಾಢ ವಲಯದ ಬಳಿ ಇರಿಸಿ ಗಾಜಿನ ನಳಿಕೆಯ ಮತ್ತೊಂದು ತುದಿಯ ಬಳಿ ಉರಿಯುತ್ತಿರುವ ಬೆಂಕಿ ಕಡ್ಡಿಯನ್ನ ತನ್ನಿ. ಸ್ವಲ್ಪ ಸಮಯದ ಬಳಿಕ ಗಾಜಿನ ನಳಿಕೆಯ ಈ ತುದಿಯಲ್ಲಿ ಹೊತ್ತಿಕೊಂಡಿರುವ ಜ್ವಾಲೆಯನ್ನ ಕಾಣುವಿರಾ? ಹಾಗಾದ್ರೆ ಜ್ವಾಲೆಯನ್ನ ಉತ್ಪತ್ತಿ ಮಾಡುವುದು ಯಾವುದು? ಬಿಸಿಯಾದ ಬತ್ತಿಯ ಬಳಿ ಇರುವ ಮೇಣ ಬಹಳ ಬೇಗ ಕರಗುವುದನ್ನ ಗಮನಿಸಿ. ಈ ಒಂದು ಕಾನ್ಸೆಪ್ಟ್ ಅನ್ನ ಈ ಚಿತ್ರದ ಮೂಲಕ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಮೇಣದ ಬತ್ತಿಯನ್ನ ಹಚ್ಚಿಟ್ಟಿದ್ದಾರೆ. ಇಲ್ಲಿ ಗಾಜಿನ ನಳಿಕೆಯನ್ನ ಇಕ್ಕಳದ ಸಹಾಯದಿಂದ ಮೇಣದ ಬತ್ತಿಯ ಜ್ವಾಲೆಗೆ ಒಂದು ತುದಿಯನ್ನ ಹಾಗೆ ಇನ್ನೊಂದು ತುದಿಯ ಮುಂದೆ ಗಾಜಿನ ನಳಿಕೆ ಇನ್ನೊಂದು ತುದಿಯ ಮುಂದೆ ಬೆಂಕಿ ಕಡ್ಡಿಯನ್ನ ಇಟ್ಟಿದ್ದಾರೆ. ಸೊ ಇಲ್ಲಿ ಮೇಣದ ಬತ್ತಿ ಉರಿದ ನಂತರ ಕರಗಿ ಆವಿಯಾಗಿ ಮೇಲಕ್ಕೆ ಸಾಗುತ್ತೆ. ಈ ಆವಿಯಾಗಿ ಮೇಲಕ್ಕೆ ಸಾಗಿ ಈ ಆವಿ ಗಾಜಿನ ನಳಿಕೆಯ ಈ ಭಾಗದಿಂದ ಈ ಭಾಗದ ಕಡೆ ಬರುತ್ತೆ. ಯಾವಾಗ ಆವಿ ಈ ಭಾಗದ ಕಡೆ ಬರುತ್ತೋ ಈ ಆವಿಗೆ ಬೆಂಕಿ ತಗುಲಿ ಅಲ್ಲಿ ಜ್ವಾಲೆ ಉಂಟಾಗುತ್ತೆ. ಮೇಣದ ಬತ್ತಿ ಉರಿದು ಕರಗಿ ಆವಿಯಾಗಿ ಮೇಲಕ್ಕೆ ಹೋಗುತ್ತೆ. ಆ ಆವಿ ಈ ಗಾಜಿನ ನಳಿಕೆಯ ಒಂದು ಭಾಗದಿಂದ ಈ ಭಾಗದ ಕಡೆ ಬರುತ್ತೆ. ಯಾವಾಗ ಆವಿ ಈ ಭಾಗದ ಕಡೆ ಬರುತ್ತೋ ವ್ಯಾಕ್ಸ್ ಅನ್ನೋದು ಇಲ್ಲಿ ಬೆಂಕಿಗೆ ತಗುಲಿ ಬೆಂಕಿಗೆ ಸಂಪರ್ಕವನ್ನ ಹೊಂದಿ ಏನಾಗುತ್ತೆ, ಜ್ವಾಲೆಯನ್ನ ಉಂಟು ಮಾಡುತ್ತೆ. ಸೊ ಈ ಒಂದು ಚಿತ್ರದ ಮೂಲಕ ಏನಂತ ತಿಳ್ಕೊಂಡಿದ್ವಿ, ಈಗ ಮೇಲೆ ನಾವು ಕೆಲವೊಂದು ವಸ್ತುಗಳು ಜ್ವಾಲೆಯನ್ನ ಉಂಟು ಮಾಡುತ್ತವೆ, ಕೆಲವೊಂದು ವಸ್ತುಗಳು ಜ್ವಾಲೆಯನ್ನ ಉಂಟು ಮಾಡೋದಿಲ್ಲ ಅಂತ ತಿಳ್ಕೊಂಡಿವಿ. ಹಾಗಾದ್ರೆ ಯಾಕೆ ಕೆಲವೊಂದು ವಸ್ತುಗಳು ಜ್ವಾಲೆಯನ್ನ ಉಂಟು ಮಾಡ್ತವೆ ಅಂದ್ರೆ ಅವು ಹೊತ್ತಿ ಉರಿದಾಗ ಕರಗಿ ಆವಿಯನ್ನ ಉತ್ಪತ್ತಿ ಮಾಡ್ತವೆ. ಆವಿಯನ್ನ ಉಂಟು ಮಾಡೋದ್ರಿಂದ ಸೊ ಅಲ್ಲಿ ಜ್ವಾಲೆ ಉಂಟಾಗುತ್ತೆ. ಯಾವ ವಸ್ತುಗಳು ಹೊತ್ತಿ ಉರಿದಾಗ ಕರಗಿ ಆವಿಯನ್ನ ಉಂಟು ಮಾಡುತ್ತೋ ಅಂತ ವಸ್ತುಗಳು ಜ್ವಾಲೆಯನ್ನ ಉಂಟು ಮಾಡುತ್ತೆ. ಇದಕ್ಕೆ ಎಕ್ಸಾಂಪಲ್ ಮೇಣದ ಬತ್ತಿ. ಯಾವ ವಸ್ತುಗಳು ಜ್ವಾಲೆಯನ್ನ ಉಂಟು ಮಾಡೋದಿಲ್ಲ ಅಂದ್ರೆ ಕಲ್ಲಿದ್ದಲು, ಈದ್ದಿಲು ಈ ತರದ ದಹ್ಯ ವಸ್ತುಗಳು. ಅಲ್ಲಿ ಯಾವುದೇ ರೀತಿ ಆ ವಸ್ತುಗಳು ಹೊತ್ತಿ ಉರಿದಾಗ ಕರಗೋದಿಲ್ಲ, ಹಾಗೆ ಆವಿಯನ್ನ ಉತ್ಪತ್ತಿ ಮಾಡೋದಿಲ್ಲ. ಸೊ ಅದಕ್ಕಾಗಿ ಜ್ವಾಲೆಯನ್ನು ಕೂಡ ಉಂಟು ಮಾಡೋದಿಲ್ಲ.
ಈ ಒಂದು ಚಿತ್ರವನ್ನ ಗಮನಿಸಿ. ಇಲ್ಲಿ ಏನ್ ಕೊಟ್ಟಿದ್ದಾರೆ, ಒಂದು ಮೇಣದ ಬತ್ತಿಯನ್ನ ಹಚ್ಚಿಟ್ಟಿದ್ದಾರೆ. ಅದರ ಮೇಲೆ ಇಕ್ಕಳದ ಸಹಾಯದಿಂದ ಒಂದು ಗಾಜಿನ ಸ್ಲೈಡ್ ಅನ್ನ ಇಟ್ಟಿದ್ದಾರೆ. ಈ ಗಾಜಿನ ಸ್ಲೈಡ್ ಮೇಲೆ ಈ ರೀತಿಯಾದ ಕಪ್ಪು ಬಣ್ಣ ಉಂಟಾಗಿದೆ. ಯಾಕೆ ಕಪ್ಪು ಬಣ್ಣ ಉಂಟಾಗಿದೆ ಅಂದ್ರೆ ಇಲ್ಲಿ ಸಂಪೂರ್ಣವಾಗಿ ದಹನ ಆಗಿಲ್ಲ. ಸಂಪೂರ್ಣವಾಗಿ ದಹನ ಆಗದೆ ಇರೋ ಕಾರಣ ಈ ಗಾಜಿನ ಸ್ಲೈಡ್ ಮೇಲೆ ಕಾರ್ಬನ್ ಕಣಗಳ ಅಂಶ ಉಳಿದು ಕಪ್ಪು ಬಣ್ಣ ಉಂಟಾಗಿದೆ. ಅಂದ್ರೆ ಸಂಪೂರ್ಣವಾಗಿ ದಹನವಾಗದೆ ಇರೋ ಕಾರಣ ಕಾರ್ಬನ್ ಕಣಗಳ ಅಂಶದಿಂದ ಕಪ್ಪು ಬಣ್ಣ ಉಂಟಾಗಿದೆ. ಸೊ ಇಲ್ಲಿ ಮತ್ತೊಂದು ಚಿತ್ರವನ್ನ ಕೊಟ್ಟಿದ್ದಾರೆ. ಏನಿದೆ, ಒಂದು ತೆಳ್ಳನೆಯ ಉದ್ದವಾದ ತಾಮ್ರದ ತಂತಿಯನ್ನ ಜ್ವಾಲೆಯ ಮಂದ ಬೆಳಕಿನ ವಲಯದಲ್ಲಿ 30 ಸೆಕೆಂಡ್ಗಳವರೆಗೆ ಹಿಡಿಯಿರಿ. ಇಲ್ಲಿ ಮೇಣದ ಬತ್ತಿಯನ್ನ ಹಚ್ಚಿಟ್ಟಿದ್ದಾರೆ. ಈ ಮೇಣದ ಬತ್ತಿಯ ಜ್ವಾಲೆ ಇದೆಯಲ್ಲ, ಈ ಮೇಲ್ಭಾಗದಲ್ಲಿ ಒಂದು ತಾಮ್ರದ ತಂತಿಯನ್ನ ಹಿಡಿದಿದ್ದಾರೆ. ಈ ಮೇಲ್ಭಾಗದ ಮೇಣದ ಬತ್ತಿಯ ಜ್ವಾಲೆಯ ಮೇಲ್ಭಾಗದಲ್ಲಿ ಒಂದು ತಾಮ್ರದ ತಂತಿಯನ್ನ ಹಿಡಿದಿದ್ದಾರೆ. ಆನಂತರ ಈ ಒಂದು ತಾಮ್ರದ ತಂತಿ ಬಿಸಿಯಾಗುತ್ತೆ. ಯಾಕೆ ಬಿಸಿಯಾಗುತ್ತೆ ಅಂದ್ರೆ ಇಲ್ಲಿ ಅತಿಯಾದ ಬಿಸಿಯಾಗಿರೋದ್ರಿಂದ, ಈ ಮೇಲ್ಭಾಗ ಏನಿದೆಯಲ್ಲ ಜ್ವಾಲೆಯ ಮೇಲ್ಭಾಗ ಅತಿಯಾಗಿ ಬಿಸಿಯಾಗಿರೋದ್ರಿಂದ ಈ ತಾಮ್ರದ ತಂತಿಯು ಕೂಡ ಬಿಸಿಯಾಗುತ್ತೆ. ಇಲ್ಲಿ ಹೀಟ್ ಟ್ರಾನ್ಸ್ಫರ್ ಆಗೋದ್ರ ಮೂಲಕ ತಾಮ್ರದ ತಂತಿ ಬಿಸಿಯಾಗುತ್ತೆ. ನೋಡಿ ಈ ಒಂದು ಚಿತ್ರವನ್ನ. ಇದು ಅತ್ಯಂತ ಬಿಸಿ ಭಾಗ, ಇದು ಮಧ್ಯ ಬಿಸಿ ಭಾಗ. ಇಲ್ಲಿ ಅತಿ ಕಡಿಮೆ ಬಿಸಿ ಇರುತ್ತೆ. ಇಲ್ಲಿ ಪೂರ್ತಿಯಾಗಿ ದಹನ ಆಗದೆ ಇರೋ ಕಾರಣ ಈ ಒಂದು ಭಾಗ ಕಪ್ಪಾಗಿ ಉಳಿಯುತ್ತೆ. ಇದು ಅತ್ಯಂತ ಒಳವಲಯ, ಇದು ಅತ್ಯಂತ ಹೊರವಲಯ, ಇದು ಅತ್ಯಂತ ಒಳವಲಯ. ಇಲ್ಲಿ ಮೇಣದ ಬತ್ತಿಯ ಹೊರವಲಯವೇ ಅತ್ಯಂತ ಬಿಸಿ ಭಾಗವಾಗಿರುತ್ತೆ. ಇಲ್ಲಿ ಮತ್ತೊಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನ ದ್ರವಿಸಲು ಜ್ವಾಲೆಯ ಅತ್ಯಂತ ಹೊರಗಿನ ವಲಯವನ್ನ ಲೋಹದ ಊದುಕೊಳವೆಯ ಮೂಲಕ ಊದುತ್ತಾರೆ. ಅವರು ಜ್ವಾಲೆಯ ಅತ್ಯಂತ ಹೊರಗಿನ ವಲಯವನ್ನ ಯಾಕೆ ಬಳಸುತ್ತಾರೆ ಅಂದ್ರೆ, ನಾ ಈಗಾಗಲೇ ಹೇಳಿದ್ದೀನಿ, ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿ ಅಂತ ಲೋಹಗಳನ್ನ ಇಲ್ಲಿ ಹಿಡಿದಿರ್ತಾರೆ. ಯಾಕಂದ್ರೆ ಇಲ್ಲಿ ಈ ಒಂದು ಭಾಗ ಅತ್ಯಂತ ಬಿಸಿಯಾಗಿರುತ್ತೆ. ಸೊ ಬಹಳಷ್ಟು ಬಿಸಿಯಾಗಿರೋದ್ರಿಂದ ಬೇಗ ಅವುಗಳನ್ನ ದ್ರವಿಸಬಹುದು, ದ್ರವೀಕರಣ ಮಾಡ್ಬೋದು. ಸೊ ಅದಕ್ಕಾಗಿ ಲೋಹದ ಕೊಳವೆ ಮೂಲಕ ಊದುತ್ತಿರುವಂತಹ ಅಕ್ಕಸಾಲಿಗ ಮೇಲ್ಭಾಗದಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನ ಊದುಕೊಳವೆ ಮೂಲಕ ಊದುತ್ತಾರೆ. ಇನ್ನು ಇಂಧನ ಎಂದರೇನು ಅಂತ ತಿಳ್ಕೊಳ್ಳೋಣ. ಯಾವ ವಸ್ತುಗಳು ದಹನಕ್ಕೆ ಒಳಗಾಗ್ತಾವೋ ಅಂತಹ ವಸ್ತುಗಳು ದಹ್ಯ ವಸ್ತುಗಳು, ಕಂಬಸ್ಟಿಬಲ್ ಸಬ್ಸ್ಟೆನ್ಸಸ್. ಅವುಗಳನ್ನೇ ನಾವು ಏನಂತ ಕರಿತೀವಿ? ಇಂಧನ, ಫ್ಯೂಯಲ್ಸ್ ಅಂತ ಕರಿತೀವಿ. ಇಲ್ಲಿ ಕಟ್ಟಿಗೆ, ಇದ್ದಿಲು, ಪೆಟ್ರೋಲ್, ಸೀಮೆಎಣ್ಣೆ ಇತ್ಯಾದಿ ಪ್ರಮುಖವಾಗಿ ಬಳಸುವುದನ್ನ ಸ್ಮರಿಸಿಕೊಳ್ಳಿ. ಅಂದ್ರೆ ಇವು ಇಂಧನಗಳಂತ ಹೇಳಿದ್ದಾರೆ. ಈ ವಸ್ತುಗಳನ್ನೇ ಇಂಧನ ಅಂತ ಕರಿತೀವಿ. ಹಾಗಾದ್ರೆ ಉತ್ತಮ ಇಂಧನ ಯಾವ ರೀತಿಯಾಗಿರುತ್ತೆ, ಯಾವ ಗುಣಲಕ್ಷಣಗಳನ್ನ ಹೊಂದಿರುತ್ತೆ ಅಂದ್ರೆ ಅವುಗಳು ಸುಲಭವಾಗಿ ದೊರೆಯುತ್ತವೆ, ಅದು ಅಗ್ಗವಾಗಿರುತ್ತೆ, ಅದು ಸಾಧಾರಣ ಗತಿಯಲ್ಲಿ ಗಾಳಿಯಲ್ಲಿ ಸುಲಭವಾಗಿ ಉರಿಯುತ್ತೆ, ಅದು ಹೆಚ್ಚಿನ ಪ್ರಮಾಣದ ಉಷ್ಣವನ್ನ ಉತ್ಪತ್ತಿ ಮಾಡುತ್ತೆ, ಅನಪೇಕ್ಷಿತ ವಸ್ತುಗಳನ್ನ ಉಳಿಸೋದಿಲ್ಲ, ಅಂದ್ರೆ ಕಾರ್ಬನ್ ಕಣಗಳನ್ನ ಪರಿಸರಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ ಅನಪೇಕ್ಷಿತ ವಸ್ತುಗಳನ್ನ.
ಯಾವ ಇಂಧನವೂ ಕೂಡ ಆದರ್ಶ ಇಂಧನ ಅಲ್ಲ ಅಂತ ಹೇಳಿದ್ದಾರೆ. ಯಾವ ಇಂಧನವೂ ಕೂಡ ಆದರ್ಶ ಇಂಧನ ಅಲ್ಲ. ಅಂದ್ರೆ ಇಂಧನವನ್ನ ಹೊತ್ತಿ ಉರಿಸಿದಾಗ ಯಾವ ಇಂಧನ ಅನಪೇಕ್ಷಿತ ವಸ್ತುಗಳನ್ನ ಪರಿಸರಕ್ಕೆ ಬಿಡುವುದಿಲ್ಲವೋ ಅಂತ ವಸ್ತು ಆದರ್ಶ ಇಂಧನ. ಆದ್ರೆ ಎಲ್ಲಾ ಇಂಧನ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಅನಪೇಕ್ಷಿತ ವಸ್ತುಗಳನ್ನ ಬಿಡ್ತವೆ. ಸೊ ಯಾವುದು ಅನಪೇಕ್ಷಿತ ವಸ್ತುಗಳನ್ನ, ಯಾವ ಇಂಧನ ಹೊತ್ತಿ ಉರಿದಾಗ ಅನಪೇಕ್ಷಿತ ವಸ್ತುಗಳನ್ನ ಉಳಿಸುವುದಿಲ್ಲವೋ ಅಂತಹ ವಸ್ತು ಉತ್ತಮ ಇಂಧನ ಆಗಿರುತ್ತೆ, ಐಡಿಯಲ್ ಇಂಧನ ಅಂತ, ಐಡಿಯಲ್ ಗ್ಯಾಸ್ ಅಂತ ಹೇಳ್ಬೋದು. ಇನ್ನು ಇಂಧನಗಳ ದಕ್ಷತೆ, ಎಫಿಷಿಯನ್ಸಿಯನ್ನ ನೋಡೋಣ. ಇಲ್ಲಿ ಬೆರಣಿ, ಕಲ್ಲಿದ್ದಲು ಮತ್ತು LPG ಮೂರು ವಿಧದ ಇಂಧನಗಳನ್ನ ಕೊಟ್ಟಿದ್ದಾರೆ. ಯಾವ ಇಂಧನವನ್ನ ಬಳಸಿ ನೀವು ನೀರನ್ನ ಕುದಿಸ್ತೀರಿ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಯಾವ ಒಂದು ಇಂಧನವನ್ನ ಹೊತ್ತಿ ಉರಿಸಿದಾಗ ಅನಪೇಕ್ಷಿತ ವಸ್ತುಗಳನ್ನ ಪರಿಸರಕ್ಕೆ ಬಿಡುವುದಿಲ್ಲವೋ, ಸಂಪೂರ್ಣ ಪ್ರಮಾಣದಲ್ಲಿ ದಹಿಸಿ ಉಷ್ಣವನ್ನ ಬಿಡುಗಡೆ ಮಾಡುತ್ತೋ ಅಂತಹ ವಸ್ತುವನ್ನ, ಅಂತಹ ಇಂಧನವನ್ನ ಬಳಸಿ ನಾವು ಅಡುಗೆಯನ್ನ ಮಾಡ್ಬೇಕಾಗುತ್ತೆ. ಇಲ್ಲಿ ಮೂರು ಬೆರಣಿ, ಕಲ್ಲಿದ್ದಲು, LPG ಮೂರು ವಿಧದ ಇಂಧನಗಳನ್ನ ಕೊಟ್ಟಿದ್ದಾರೆ. ಇವುಗಳಲ್ಲಿ ನಾವು LPGಯನ್ನ ಬಳಸಿ ನೀರನ್ನ ಕುದಿಸ್ಬೇಕು. ಯಾಕಂದ್ರೆ ಇದು ಸಂಪೂರ್ಣವಾಗಿ ದಹಿಸುತ್ತೆ. ಇವುಗಳಿಗೆ ಕಂಪೇರ್ ಮಾಡಿದರೆ ಈ LPG ಅನ್ನೋದು ಅನಪೇಕ್ಷಿತ ವಸ್ತುಗಳನ್ನ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡುತ್ತೆ. ಅಂದ್ರೆ ಇವುಗಳಿಗಿಂತ ಕ್ಯಾಲೋರಿ ಮೌಲ್ಯ ಜಾಸ್ತಿ ಇರುತ್ತೆ. ಹಾಗಾದ್ರೆ ಕ್ಯಾಲೋರಿ ಮೌಲ್ಯ ಅಂದ್ರೆ ಏನು? ಕ್ಯಾಲೋರಿ ಮೌಲ್ಯ ಅಂದ್ರೆ 1 ಕಿಲೋಗ್ರಾಂ ಇಂಧನದ ಸಂಪೂರ್ಣ ದಹನ. ಆ ಒಂದು ಇಂಧನವನ್ನ ಹೊತ್ತಿ ಉರಿಸಿದಾಗ ಅಲ್ಲಿ ಸಂಪೂರ್ಣ ದಹನ ಆಗಿರ್ಬೇಕು. ಸಂಪೂರ್ಣ ದಹನದಿಂದ ಬಿಡುಗಡೆ ಆಗುವಂತ ಉಷ್ಣ ಶಕ್ತಿಯನ್ನ ಆ ಇಂಧನದ ಕ್ಯಾಲೋರಿ ಮೌಲ್ಯ ಅಂತ ಕರಿತೀವಿ. ಯಾವ ಇಂಧನ ಕ್ಯಾಲೋರಿ ಮೌಲ್ಯವನ್ನ ಜಾಸ್ತಿ ಹೊಂದಿರುತ್ತೋ ಅದು ಅನಪೇಕ್ಷಿತ ವಸ್ತುಗಳನ್ನ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡುತ್ತೆ. ಸಂಪೂರ್ಣ ದಹನದಿಂದ ಉಷ್ಣ ಬಿಡುಗಡೆ ಮಾಡುತ್ತೆ, ಹಾಗೆ ಅನಪೇಕ್ಷಿತ ವಸ್ತುಗಳನ್ನ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡುತ್ತೆ ಅಥವಾ ಉತ್ಪತ್ತಿ ಮಾಡೋದಿಲ್ಲ ಅಂತ ಹೇಳ್ಬೋದು. ಇಲ್ಲಿ ಒಂದು ಚಾರ್ಟನ್ನ ಕೊಟ್ಟಿದ್ದಾರೆ. ಇಲ್ಲಿ ಇಂಧನಗಳ ಹೆಸರನ್ನ ಕೊಟ್ಟಿದ್ದಾರೆ, ಅವುಗಳ ಕ್ಯಾಲೋರಿ ಮೌಲ್ಯವನ್ನ ಕೊಟ್ಟಿದ್ದಾರೆ. ಯಾವ ಇಂಧನ ಜಾಸ್ತಿ ಕ್ಯಾಲೋರಿ ಮೌಲ್ಯವನ್ನ ಹೊಂದಿರುತ್ತೋ ಆ ಇಂಧನ ಒಂದು ಉತ್ತಮ ಇಂಧನದಲ್ಲಿ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಯಾವ ಇಂಧನ ಜಾಸ್ತಿ ಮೌಲ್ಯವನ್ನ ಹೊಂದಿದೆ ಅಂದ್ರೆ ಜಲಜನಕ. ಅಂದ್ರೆ ಇವುಗಳಿಗೆ ಕಂಪೇರ್ ಮಾಡಿದ್ರೆ ಜಲಜನಕ ಅತಿ ಕಡಿಮೆ ಪ್ರಮಾಣದಲ್ಲಿ ಅನಪೇಕ್ಷಿತ ವಸ್ತುಗಳನ್ನ ಉತ್ಪತ್ತಿ ಮಾಡುತ್ತೆ ಅಥವಾ ಉತ್ಪತ್ತಿ ಮಾಡೋದಿಲ್ಲ ಅಂತ ಹೇಳ್ಬೋದು. ಯಾವ ಒಂದು ಇಂಧನದ ಕ್ಯಾಲೋರಿ ಮೌಲ್ಯ ಕಡಿಮೆ ಇರುತ್ತೋ ಅದು ಸಂಪೂರ್ಣ ದಹನಗೊಳ್ಳೋದಿಲ್ಲ, ಅದರ ಮೂಲಕ ಹೊಗೆಯನ್ನ ಉಂಟು ಮಾಡುತ್ತೆ, ಅನಪೇಕ್ಷಿತ ವಸ್ತುಗಳನ್ನ ಪರಿಸರಕ್ಕೆ ಬಿಟ್ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ಯಾವ ಒಂದು ಇಂಧನ ಕ್ಯಾಲೋರಿ ಮೌಲ್ಯವನ್ನ ಜಾಸ್ತಿ ಉಂಟು ಮಾಡುತ್ತೋ ಅದು ಉತ್ತಮ ಇಂಧನ ಆಗಿರುತ್ತೆ, ಅವುಗಳನ್ನ ನಾವು ಜಾಸ್ತಿ ಬಳಸಬೇಕು. ನೋಡಿ, ಇಲ್ಲಿ ಬೆರಣಿ ಒಂದು ಕ್ಯಾಲೋರಿ ಮೌಲ್ಯ ಎಷ್ಟಿದೆ? 6,000ದಿಂದ 8,000, ಕಟ್ಟಿಗೆ 17,000ದಿಂದ 22,000, ಕಲ್ಲಿದ್ದಲು 25,000ದಿಂದ 33,000. ಇಲ್ಲಿ ಯಾವ ಒಂದು ಕ್ಯಾಲೋರಿ ಮೌಲ್ಯ ಜಾಸ್ತಿ ಇದೆ? 25,000ದಿಂದ 33,000 ಕ್ಯಾಲೋರಿ ಮೌಲ್ಯ ಹೊಂದಿರುವಂತ ಕಲ್ಲಿದ್ದಲು. ಅಂದ್ರೆ ಇವೆರಡೂಕ್ಕಿಂತ ಕಲ್ಲಿದ್ದಲು ಉತ್ತಮ ಅಂತ ಹೇಳ್ಬೋದು. ಹಾಗೆ ಪೆಟ್ರೋಲ್ ಈ ಕಲ್ಲಿದ್ದಲಿಗಿಂತ ಪೆಟ್ರೋಲ್ ಉತ್ತಮ. ಪೆಟ್ರೋಲ್ ಮತ್ತು ಡೀಸೆಲ್ಗಳ ಒಂದು ಕ್ಯಾಲೋರಿ ಮೌಲ್ಯ 45,000 ಇದೆ. ಹಾಗೆ ಡೀಸೆಲ್ ಕೂಡ 45,000. ಮೀಥೇನ್ ಮತ್ತೆ ಸಂಪೀಡಿತ ನೈಸರ್ಗಿಕ ಅನಿಲ ಇವುಗಳ ಒಂದು ಕ್ಯಾಲೋರಿ ಮೌಲ್ಯ 50,000. ದ್ರವೀಕೃತ ಪೆಟ್ರೋಲಿಯಂ ಅನಿಲ LPG, ನಾವು ಅಡುಗೆ ಮಾಡಲು ಬಳಸ್ತೀವಲ್ವಾ ಆ ಇಂಧನ LPG. So ನಾವು ಆಗಲೇ ಹೇಳಿದೆ, ಯಾಕೆ ಹೇಳಿದೆ ಅಂತ ಈಗ ಗೊತ್ತಾಯ್ತಲ್ವಾ. ಇದು ಅನಪೇಕ್ಷಿತ ವಸ್ತುಗಳನ್ನು ಕಡಿಮೆ ಪ್ರಮಾಣದಲ್ಲಿ ಸಂಪೂರ್ಣ ದಹನಗೊಂಡು ಉಷ್ಣ ಬಿಡುಗಡೆ ಮಾಡುತ್ತೆ. ಹಾಗೆ ಅನಪೇಕ್ಷಿತ ವಸ್ತುಗಳನ್ನು ಬಿಡುಗಡೆ ಮಾಡೋದಿಲ್ಲ, ಅನಪೇಕ್ಷಿತ ವಸ್ತುಗಳನ್ನ ಬಿಡುಗಡೆ ಮಾಡೋದಿಲ್ಲ ಅಥವಾ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡುತ್ತೆ. ಸೊ ನಾವು ಇಂಧನಗಳನ್ನ ಕಂಪೇರ್ ಮಾಡಿದ್ರೆ ಜಲಜನಕ ಒಂದು ಇಂಧನವನ್ನ ಜಾಸ್ತಿ ಬಳಸಬೇಕು. ಹಾಗೆ ಜೈವಿಕ ಇದು LPG, ಜಲಜನಕದ ನೆಕ್ಸ್ಟ್ LPG ಉತ್ತಮ ಕ್ಯಾಲೋರಿ ಮೌಲ್ಯವನ್ನ ಹೊಂದಿರುವಂತಹ ದ್ರವೀಕೃತ ಪೆಟ್ರೋಲಿಯಂ ಅನಿಲ. ಮುಂದೆ ನೋಡುವ, ಇಂಧನಗಳ ದಹನವು ಹಾನಿಕಾರಕ ಉತ್ಪನ್ನಗಳನ್ನ ಉಂಟು ಮಾಡುತ್ತೆ. ಹೌದು, ಸಂಪೂರ್ಣ ದಹನ ಆಗದೆ ಹೋದಾಗ ಅಲ್ಲಿ ಹೊಗೆ ಉಂಟು ಮಾಡುತ್ತೆ. ಸೊ ಆ ಹೊಗೆಯಿಂದ ಅನಪೇಕ್ಷಿತ ವಸ್ತುಗಳು ಪರಿಸರಕ್ಕೆ ತೆರೆದುಕೊಳ್ತವೆ, ಪರಿಸರಕ್ಕೆ ಹಾನಿ ಮಾಡುವಂತ ವಸ್ತುಗಳನ್ನ ಬಿಡುಗಡೆ ಮಾಡ್ತವೆ. ಯಾವುವು ಇಂಧನಗಳು? ಕೆಲವೊಂದು ಇಂಧನಗಳು ಸಂಪೂರ್ಣ ದಹನವಾಗದೇ ಇದ್ದಾಗ. ಈಗ ಕಟ್ಟಿಗೆ, ಕಲ್ಲಿದ್ದಲು, ಪೆಟ್ರೋಲಿಯಂನಂತ ಸಾವಯವ ಇಂಧನಗಳು ಅದಹ್ಯ ಕಾರ್ಬನ್ ಕಣಗಳನ್ನ ಬಿಡುಗಡೆ ಮಾಡುತ್ತವೆ. ಈ ಸೂಕ್ಷ್ಮ ಕಣಗಳು ಅಪಾಯಕಾರಿ ಮಾಲಿನ್ಯಕಾರಕಗಳಾಗಿದ್ದು ಅಸ್ತಮಾದಂತಹ ಉಸಿರಾಟ ತೊಂದರೆಗಳನ್ನ ಉಂಟು ಮಾಡುತ್ತವೆ. ಮೊದಲಿನ ಕಾಲದಲ್ಲಿ ಕಟ್ಟಿಗೆಯನ್ನ ಬಳಸ್ತಿದ್ರು. ಕಟ್ಟಿಗೆ ಇದು ಉತ್ತಮ ಇಂಧನ ಅಲ್ಲ, ಕ್ಯಾಲೋರಿ ಮೌಲ್ಯವನ್ನ ಕಡಿಮೆ ಮಾಡುತ್ತೆ. ಅಂದ್ರೆ ಅನಪೇಕ್ಷಿತ ವಸ್ತುಗಳನ್ನ ದಹನಗೊಂಡಾಗ ಅನಪೇಕ್ಷಿತ ವಸ್ತುಗಳನ್ನ ಬಿಡುಗಡೆ ಮಾಡುತ್ತೆ. ಸೊ ಇದೊಂದು ಮಾನವನಿಗೆ ಹಾನಿಕಾರಕ ಅಂತ ಹೇಳ್ಬೋದು, ಯಾಕಂದ್ರೆ ಹೊಗೆಯನ್ನ ಉಂಟು ಮಾಡುತ್ತೆ. ಇದರಿಂದ ಉಸಿರಾಟದ ತೊಂದರೆಗಳು ಕೂಡ ಕಾಣಿಸ್ಕೊಳ್ಬಹುದು. ಸೊ ಇವುಗಳ ಬದಲಿಗೆ ಕಟ್ಟಿಗೆಯ ಬದಲಿಗೆ ನಾವು ಈಗ LPGಯನ್ನ ಬಳಸ್ತಾ ಇದ್ದೀವಿ. LPG ಒಂದು ಉತ್ತಮ ಇಂಧನ, ಉತ್ತಮ ಅಂದ್ರೆ ಹೆಚ್ಚು ಕ್ಯಾಲೋರಿ ಮೌಲ್ಯವನ್ನ ಹೊಂದಿರುವಂತಹ ಇಂಧನ ಆಗಿದೆ. ಸೊ ನಾವು ಕಟ್ಟಿಗೆ ಮತ್ತು LPG ನೋಡಿದ್ರೆ LPGಯನ್ನ ಬಳಸಿ ಅಡುಗೆ ಮಾಡಬೇಕು. ಇದರಿಂದ ಇದು ಉತ್ತಮ ಇಂಧನ ಆಗಿದೆ. ಈ ಇಂಧನಗಳ ಅಪೂರ್ಣ ದಹನದಿಂದ ಕಾರ್ಬನ್ ಮೊನಾಕ್ಸೈಡ್ ಒಂದು ಹಾನಿಕಾರಕ ಅನಿಲ. ಇದು ಈ ಒಂದು ಅಪೂರ್ಣ ದಹನದಿಂದ ಕಾರ್ಬನ್ ಡೈಆಕ್ಸೈಡ್ ಅನಿಲ ಉತ್ಪತ್ತಿಯಾಗುತ್ತೆ. ಇದೊಂದು ವಿಷಕಾರಿ ಅನಿಲ. ಮುಚ್ಚಿದ ಕೊಠಡಿಯಲ್ಲಿ ಕಲ್ಲಿದ್ದಲನ್ನ ಉರಿಸುವುದು ಬಹಳ ಅಪಾಯಕಾರಿ. ಈ ಕೊಠಡಿಯಲ್ಲಿ ಉತ್ಪತ್ತಿಯಾದ ಅನಿಲವು ಅಲ್ಲಿ ಮಲಗಿರುವ ವ್ಯಕ್ತಿಗಳನ್ನ ಕೊಲ್ಲಬಹುದು. ಬಹುತೇಕ ಇಂಧನಗಳ ದಹನ ಕ್ರಿಯೆಯು ಪರಿಸರಕ್ಕೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಿಡುಗಡೆಗೊಳಿಸುತ್ತೆ. ಯಾಕೆ ಅಂದ್ರೆ ಅಪೂರ್ಣ ದಹನದಿಂದ ಇಂಧನಗಳು ಹೊತ್ತಿ ಉರಿದಾಗ ಅಲ್ಲಿ ಅಪೂರ್ಣ ದಹನಗೊಂಡು ಸಂಪೂರ್ಣವಾಗಿ ದಹನ ಆಗೋದಿಲ್ಲ, ಅದರಿಂದ ಉಷ್ಣ ಬಿಡುಗಡೆ ಆಗುತ್ತೆ ಮತ್ತೆ ಕೆಲವೊಂದು ಹಾನಿಕಾರಕ ಅನಿಲಗಳನ್ನ ಬಿಡುಗಡೆ ಮಾಡ್ತವೆ. ಕಾರ್ಬನ್ ಡೈಆಕ್ಸೈಡ್, ಮೊನಾಕ್ಸೈಡ್ ಅಂತ ಅನಿಲಗಳು ಬಿಡುಗಡೆ ಆಗ್ತವೆ. ಸೊ ಗಾಳಿಯಲ್ಲಿನ ಕಾರ್ಬನ್ ಡೈಆಕ್ಸೈಡ್ನ ಅಧಿಕ ಪ್ರಮಾಣವು ಜಾಗತಿಕ ತಾಪದ ಹೆಚ್ಚಳ ಅಂದ್ರೆ ಗ್ಲೋಬಲ್ ವಾರ್ಮಿಂಗ್ ಅನ್ನ ಉಂಟು ಮಾಡುತ್ತವೆ. ಯಾವುದು? Carbon dioxide. ಈ ಜಾಗತಿಕ ತಾಪಮಾನದ ಹೆಚ್ಚಳದಿಂದ ಭೂಮಿಯ ವಾತಾವರಣದ ತಾಪದಲ್ಲಾಗುವ ಹೆಚ್ಚಳ ಅಂದ್ರೆ ಜಾಗತಿಕ ತಾಪ ಏರಿಕೆ. ಈ ಜಾಗತಿಕ ತಾಪ ಏರಿಕೆ ಯಾವ್ದ್ರಿಂದ ಆಗುತ್ತೆ? Carbon dioxide. So ಇದು ಎಲ್ಲಿಂದ ಬಿಡುಗಡೆ ಆಗುತ್ತೆ ಅಂದ್ರೆ ಇಂಧನಗಳ ಅಪೂರ್ಣ ದಹನದಿಂದ ಬಿಡುಗಡೆ ಆಗುತ್ತೆ. ಸೊ ಈ ಕಾರ್ಬನ್ ಡೈಆಕ್ಸೈಡ್ ಜಾಗತಿಕ ತಾಪ ಏರಿಕೆಗೆ ಕಾರಣವಾಗುವಂತ ಅನಿಲ. ಇದು ಇತರೆ ಪರಿಣಾಮಗಳ ಜೊತೆಗೆ ಧ್ರುವ ಪ್ರದೇಶಗಳ ಹಿಮಗಡ್ಡೆಗಳ ಕರಗುವಿಕೆಯನ್ನ ಉಂಟು ಮಾಡುತ್ತೆ. ಇದರ ಪರಿಣಾಮವಾಗಿ ನದಿಗಳ ನೀರಿನ ಮಟ್ಟದ ಏರಿಕೆ ಆಗಿ ತೀರ ಪ್ರದೇಶಗಳಲ್ಲಿ ಪ್ರವಾಹ ಉಂಟು ಮಾಡುತ್ತೆ. ಕೆಳಮಟ್ಟದಲ್ಲಿರುವಂತಹ ತೀರ ಪ್ರದೇಶಗಳು ಶಾಶ್ವತವಾಗಿ ಮುಳುಗಡೆ ಆಗುತ್ತೆ. ಜಾಗತಿಕ ತಾಪ ಏರಿಕೆಯಿಂದ ಹಿಮಗಡ್ಡೆಗಳು ಕರಗ್ತವೆ. ಹಿಮಗಡ್ಡೆಗಳ ಕರಗುವಿಕೆಯಿಂದ ನೀರಿನ ಮಟ್ಟ ಏರಿಕೆಯಾಗಿ ಕೆಳಮಟ್ಟದಲ್ಲಿರುವಂತಹ ತೀರ ಪ್ರದೇಶಗಳು ಶಾಶ್ವತವಾಗಿ ಮುಳುಗಡೆ ಹೊಂದಬಹುದು. ಈ ಗ್ಲೋಬಲ್ ವಾರ್ಮಿಂಗ್ಗೆ ಕಾರಣ ಕಾರ್ಬನ್ ಡೈಆಕ್ಸೈಡ್. ಈ ಕಲ್ಲಿದ್ದಲು ಮತ್ತು ಡೀಸೆಲ್ನಂತಹ ಉರಿಯುವಿಕೆ ಸಲ್ಫರ್ ಡೈಆಕ್ಸೈಡ್ ಅನಿಲವನ್ನ ಬಿಡುಗಡೆಗೊಳಿಸ್ತವೆ. ಈ ಕಲ್ಲಿದ್ದಲು ಕೂಡ ಒಂದು ಇಂಧನ, ಡೀಸೆಲ್ ಕೂಡ ಒಂದು ಇಂಧನ. ಇವುಗಳ ಉರಿಯುವಿಕೆಯಿಂದ ಸಲ್ಫರ್ ಡೈಆಕ್ಸೈಡ್ ಅನಿಲ ಬಿಡುಗಡೆ ಆಗುತ್ತೆ. ಇದು ತೀವ್ರ ಉಸಿರುಗಟ್ಟಿಸುವಂತ ಸಂಕ್ಷಾರಕ ಅನಿಲ. ಇದು ಕೂಡ ಒಂದು ಹಾನಿಕಾರಕ ಅನಿಲ ಆಗಿದೆ. ಇದು ಬಿಡುಗಡೆಗೊಳ್ಳೋದು ಕಲ್ಲಿದ್ದಲು ಮತ್ತು ಡೀಸೆಲ್ನ ಉರಿಯುವಿಕೆಯಿಂದ. ಮೇಲಾಗಿ ಪೆಟ್ರೋಲ್ನ ಇಂಜಿನ್ಗಳು ನೈಟ್ರೋಜನ್ನ ಅನಿಲ ರೂಪದ ಆಕ್ಸೈಡ್ಗಳನ್ನ ಬಿಡುಗಡೆಗೊಳಿಸುತ್ತೆ. ಸಲ್ಫರ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳು ಮಳೆಯ ನೀರಿನೊಂದಿಗೆ ವಿಲೀನಗೊಂಡು ಆಮ್ಲಗಳಾಗ್ತವೆ. ಸಲ್ಫರ್ ಮತ್ತು ನೈಟ್ರೋಜನ್ ಆಕ್ಸೈಡ್, ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಡೈಆಕ್ಸೈಡ್ ಇವು ಇಂಧನಗಳ ಉರಿಯುವಿಕೆಯಿಂದ ಬಿಡುಗಡೆಗೊಳ್ತವೆ. ಈ ಇಂಧನಗಳು ಮಳೆಯ ನೀರಿನೊಂದಿಗೆ ವಿಲೀನಗೊಂಡಾಗ ಆಮ್ಲಗಳಾಗ್ತವೆ. ಇಂತಹ ಆಮ್ಲ ಮಳೆಯನ್ನ ನಾವು ಏನಂತ ಕರಿತೀವಿ? ಆಮ್ಲ ಮಳೆ. ಇಂತಹ ಮಳೆಯನ್ನ ಆಮ್ಲ ಮಳೆ ಅಂತ ಕರಿತೀವಿ. ಇದು ಬೆಳೆಗಳು, ಕಟ್ಟಡಗಳು ಮತ್ತು ಮಣ್ಣಿಗೆ ಬಹಳ ಹಾನಿಕಾರಕ. ಸೊ ಇದನ್ನ ನೀವು ಈಗಾಗಲೇ ತಿಳಿದುಕೊಂಡಿದ್ದೀರಿ ಈ ಒಂದು ಹಿಂದಿನ ತರಗತಿಯಲ್ಲಿ. ವಾಹನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇಂಧನಗಳಿಗೆ ಪರ್ಯಾಯವಾಗಿ CNG, ಈ ವಾಹನಗಳಲ್ಲಿ ಬಳಸುವಂತಹ ಇಂಧನ ಪೆಟ್ರೋಲ್ ಮತ್ತು ಡೀಸೆಲ್ ಇವುಗಳ ಬದಲಿಗೆ CNGಯನ್ನ ಬಳಸಲಾಗುತ್ತೆ. ಯಾಕಂದ್ರೆ CNGಯು ಬಹಳ ಕಡಿಮೆ ಪ್ರಮಾಣದಲ್ಲಿ ಹಾನಿಕಾರಕ. ಈ ಒಂದು ಕ್ಯಾಲೋರಿ ಮೌಲ್ಯ ಚಾರ್ಟನ್ನ ನೋಡಿ, ಯಾವುದರ ಬದಲಿಗೆ ಸೀಮೆ ಪೆಟ್ರೋಲ್ ಮತ್ತು ಡೀಸೆಲ್ಗಳ ಬದಲಿಗೆ ಯಾವುದು? CNG. ಈ CNGಯ ಒಂದು ಕ್ಯಾಲೋರಿ ಮೌಲ್ಯ ಎಷ್ಟಿದೆ? 50,000. ಹಾಗೆ ಪೆಟ್ರೋಲ್ ಮತ್ತು ಡೀಸೆಲ್ಗಳ ಕ್ಯಾಲೋರಿ ಮೌಲ್ಯ ಎಷ್ಟಿದೆ? 45,000. ಹಾಗಾದ್ರೆ ಯಾವ್ದು ಹೆಚ್ಚಿದೆ? CNGದು ಹೆಚ್ಚಿದೆ. ಸೊ ಅದಕ್ಕಾಗಿ ಯಾವುದು ಉತ್ತಮ ಅಂದ್ರೆ ಪೆಟ್ರೋಲ್ ಡೀಸೆಲ್ ಬದಲಿಗೆ ಸಂಪೀಡಿತ ನೈಸರ್ಗಿಕ ಅನಿಲ. ಸೊ ಅದಕ್ಕಾಗಿ ಈಗ ಕಾರುಗಳಲ್ಲಿ ಯಾವ ಇಂಧನವನ್ನ ಬಳಸ್ತಿದ್ದಾರೆ? CNG, compressed natural gas. ಬಹಳ ಕಡಿಮೆ ಪ್ರಮಾಣದಲ್ಲಿ ಹಾನಿಕಾರಕ ಉತ್ಪನ್ನಗಳನ್ನ ಉತ್ಪತ್ತಿ ಮಾಡುತ್ತೆ. CNGಯು ಶುದ್ಧ ಇಂಧನ ಆಗಿದೆ.
ಇದಿಷ್ಟು ಇವತ್ತಿನ ಸೆಷನ್. ನಾಳೆ ಮತ್ತೊಂದು ಪಾಠದೊಂದಿಗೆ ಬರ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.